ನಮಸ್ಕಾರ ಗೆಳೆಯರೆ, ನಾನು kirankannadiga. ನೋಡಿ, ಸೌಜನ್ಯದ ಒಂದು ಹುಡುಗಿದು ಕೇಸು 2011ರಲ್ಲಿ ಆಗಿತ್ತು. ಆ ಕೇಸು ಇಲ್ಲಿ ತನಕವರೆಗೂ ಇನ್ನೂ ನಡ್ಕೊಂಡೇ ಬಂದಿದೆ. ಅಂದರೆ ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕೆ ಹೋಗಿರ್ಬೇಕು ಈ ಒಂದು ಸೌಜನ್ಯ ಒಂದು ಕೇಸು. ಟೋಟಲ್ 13 ವರ್ಷ ಕಂಪ್ಲೀಟ್ ಆಗಿ ಇದು 14ನೇ ವರ್ಷ ರನ್ನಿಂಗ್ ಆಗ್ತಾ ಇದೆ ಈ ಒಂದು ಕೇಸು. ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹುಡುಕಾಟ ಪ್ರಾರಂಭಿಸಿದ್ದು ವಿತಿನ್ 2 ಅವರ್ಸ್ ಒಳಗಡೆ ಸೌಜನ್ಯ ಸಿಗ್ತಾಳೆ. ಆದರೆ ಶವ ಆಗಿ ಅವಳ ಕೈಗಳನ್ನು ಅವಳದೇ ದುಪ್ಪಟ ಆ್ಯಂಡ್ ID ಕಾರ್ಡಿಂದ ಕಟ್ಟಾಕಿರ್ತಾರೆ. ಆ್ಯಂಡ್ ಮೋಸ್ಟ್ ಬ್ರೂಟಲ್ ಪಾರ್ಟೀಸ್, ಅವಳ ಯೂನಿ ಅವಳ ಏನಿತ್ತು ಅದರ ಒಳಗಡೆ 6 ಇಂಚು ಮಣ್ಣು ತುಂಬಿರ್ತಾರೆ. ಒಂದೇ ದಿನದಲ್ಲಿ ಆರೋಪಿ ಹಿಡಿದು ಬಿಟ್ರಲ್ಲ ಅಂತ. ನೋಡಿ, ತಮ್ಮ ಡ್ಯೂಟಿ ಮೇಲೆ ಎಷ್ಟೊಂದು ನಿಷ್ಠೆ ಇದೆ. ಓ ಬಿಡಪ್ಪ, ನಮ್ಮ ಪೊಲೀಸ್ ಅವರ ಮೇಲೆ ಒಂಥರ ಹೊಗಳ್ತಾ ಕ್ರೈಮ್ನ ಸಂತೋಷ್ ಮಾಡಿದ್ದಾರೆ ಅಂತ ಸೌಜನ್ಯ ಕಡೆ ಲಾಯರು ವಾದ ಮಾಡ್ತಾರೆ. ಅದಕ್ಕೆ ಆಪೋಸಿಟ್ ಆಗಿ ಸಂತೋಷ್ ರಾವ್ ಕಡೆಯಿಂದ ಒಬ್ರು ಲಾಯರ್ ಇಲ್ಲ, ಸಂತೋಷ್ ರಾವ್ ಈ ಕ್ರೈಮ್ನ ಮಾಡಿದ್ದಾರೆ. ನೋಡಿ, ಪ್ರತಿಯೊಬ್ರು ಒಂದ್ಸಲಿ ಯೋಚನೆ ಮಾಡಿ. 2011ರಲ್ಲಿ ಈ ಒಂದು ಸೌಜನ್ಯದ ಒಂದು ಕೇಸ್ ಆಗಿದ್ದು ಲೆಕ್ಕ ಹಾಕೊಳ್ಳಿ. ಈ ಒಂದು ಬಿಗ್ ಟ್ವಿಸ್ಟು ಇನ್ನೂ ಇನ್ನೂ ಇದೆ ಅಂತ ಇನ್ನೂ ಗೊತ್ತಾಗುತ್ತೆ. ಆದಷ್ಟು ಬೇಗ ಅದು ಹೊರಗಡೆ ಬೀಳಲಿ ಅಂತ ಕೇಳ್ಕೊತೀನಿ. ನೋಡಿ, 2011 ಅಂದರೆ ಟೋಟಲ್ 13 ವರ್ಷ ಕಂಪ್ಲೀಟ್ ಆಗಿ ಇದು 14ನೇ ವರ್ಷ ರನ್ನಿಂಗ್. ಅಂತಹ ಈ ಒಂದು ಸೌಜನ್ಯದು ಒಂದು ಬಿಗ್ ಕೇಸು, ಬಿಗ್ ಟ್ವಿಸ್ಟ್. ಅಪ್ಪ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಜೈ ಶ್ರೀರಾಮ್.